ಅತ್ರಿ ಋಷಿಗಳ ಪರಮ ಪವಿತ್ರವಾದ ಆಶ್ರಮದಲ್ಲಿ ಸೀತಾ ಲಕ್ಷ್ಮಣರ ಜೊತೆಗೆ ಪ್ರವೇಶ ಮಾಡಿದ್ದಾನೆ. ಅತ್ಯಂತ ಆದರ ಗೌರವಗಳಿಂದ, ಪ್ರೀತಿ ವಿಶ್ವಾಸಗಳಿಂದ ಸ್ವಾಗತವನ್ನು ಮಾಡಿದ್ದಾರೆ ಅತ್ರಿ ಋಷಿಗಳು. ಭಗವಂತ ಇಡೀ ಜಗತ್ತನ್ನೇ ಪ್ರಳಯ ಕಾಲದಲ್ಲಿ ಸಂಹಾರ ಮಾಡುವ, ಅದನ ಮಾಡುವ, ಭಕ್ಷಣೆ ಮಾಡುವ ಅತ್ರಿ, ಅತ್ತೀತಿ ಅತ್ರಿಹಿ, ಇಡೀ ಜಗತ್ತನ್ನೇ ತನ್ನ ಉದರದೊಳಗೆ ಇಟ್ಟುಕೊಳ್ಳುವ ಪರಮಾತ್ಮ ಅಂತಹ ಸ್ವಾಮಿ ಅತ್ರಿ ಋಷಿಗಳಲ್ಲಿ ಅಂತರ್ಯಾಮಿ. ಆದರೂ ಋಷಿ ಮುನಿಗಳಿಗೆ ಗೌರವವನ್ನು ಸಲ್ಲಿಸಬೇಕು. ತನ್ನ ಮತ್ತೊಂದು ಅವತಾರ ದತ್ತಾತ್ರೇಯ, ಆ ದತ್ತಾತ್ರೇಯ ಅವತಾರದಲ್ಲಿ ನಿಮಿತ್ತ ಮಾತ್ರಕ್ಕೆ ತಂದೆ ಅಂತನಿಸಿಕೊಂಡಿದ್ದಾರೆ, ತಾಯಿ ಅಂತನಿಸಿಕೊಂಡಿದ್ದಾಳೆ ಅನಸೂಯೆ. ತಂದೆ ತಾಯಿಗಳಿಗೆ ಗೌರವ ಸಲ್ಲಿಸಬೇಕೆಂಬ ಒಂದು ಮಾರ್ಗದರ್ಶನ ಹಾಗೂ ಋಷಿಗಳಿಗೆ ತಪಸ್ವಿಗಳಿಗೆ ಗೌರವವನ್ನು ಸಲ್ಲಿಸಬೇಕು ಅನ್ನುವ ಒಂದು ಶಿಕ್ಷಣ, ಇದೆರಡನ್ನೂ ಕೊಡುವ ದೃಷ್ಟಿಯಲ್ಲಿ ಶ್ರೀರಾಮಚಂದ್ರ ಅನಸೂಯ ಸಹಿತರಾದ ಅತ್ರಿ ಮಹರ್ಷಿಗಳಿಗೆ ಅಭಿವಾದನವನ್ನು ಮಾಡಿದ್ದಾನೆ. ಅಷ್ಟೇ ಪ್ರೀತಿಯಿಂದ ಅವರೂ ಕೂಡ ಎಲ್ಲ ಸತ್ಕಾರಗಳನ್ನು ಆತಿಥ್ಯವನ್ನು ಮಾಡಿದ್ದಾರೆ ಅಂತ ತಿಳಿದಿದ್ದೀರಿ. ಜೊತೆಗೆ ಅನಸೂಯ ತನ್ನ ಮಡದಿ, ಅವಳಿಗೆ ಅತ್ರಿ ಋಷಿಗಳು ಸೀತೆಯ ಯೋಗಕ್ಷೇಮವನ್ನು ನೋಡಿಕೊಳ್ಳುವುದಕ್ಕೆ ಒಪ್ಪಿಸಿದ್ದಾರೆ. ಒಪ್ಪಿಸಿದ್ದಾರೆ ಅಂದ್ರೆ ಎಷ್ಟೋ ದಿನಗಳವರೆಗೆ ಅಲ್ಲಿ ವಾಸ ಮಾಡುವ ಪ್ರಸಂಗ ಏನಿರಲಿಲ್ಲ. ಅವತ್ತೊಂದು ದಿವಸ ಅಲ್ಲಿ ತಂಗಿ ಮತ್ತೆ ಮುಂದೆ ಸಾಗುವವರಿದ್ದಾರೆ. ಆದರೂ ಅಂತಹ ಶ್ರೇಷ್ಠಳಾದ ಪತಿವ್ರತ ಶಿರೋಮಣಿ, ಮಹಾಲಕ್ಷ್ಮಿಯ ಅವತಾರ, ರಾಜಮಹಿಷಿ, ಅಂತಹ ಸೀತಾದೇವಿಗೆ ತಕ್ಕ ಆದರ ಆತಿಥ್ಯಗಳು ನಡೆಯಬೇಕು, ವ್ಯತ್ಯಾಸ ಆಗಬಾರದು. ಇನ್ಯಾರಾದರೂ ಆತಿಥ್ಯವನ್ನ ಮಾಡುವುದಕ್ಕೆ ಪ್ರವೃತ್ತರಾಗಿ ತಮ್ಮ ಅಜ್ಞಾನದಿಂದ, ಅನವಧಾನದಿಂದ, ಆಲಸ್ಯದಿಂದ ಏನಾದರೂ ವ್ಯತ್ಯಾಸ ಮಾಡಿದರೆ ಮಹಾಲಕ್ಷ್ಮೀ ದೇವಿಗೆ ಅಪಚಾರ ಮಾಡಿದ ಆ ಶಾಪ, ಆ ಪಾಪ, ಅದರಿಂದಾಗುವ ತಾಪ ಇದೆಲ್ಲವೂ ಸಹಿಸಲಾಗದ್ದು ಅನ್ನುವ ದೃಷ್ಟಿಯಲ್ಲಿ ಅತ್ಯಂತ ಜವಾಬ್ದಾರಿಯುತವಾದ ಕಾರ್ಯ ಅಂತ ಜವಾಬ್ದಾರಿಯನ್ನ ಚೆನ್ನಾಗಿ ನಿರ್ವಹಿಸುವ ಅನಸೂಯಾದೇವಿಗೆ ಅದನ್ನು ಒಪ್ಪಿಸಿದ್ದಾರೆ ಅತ್ರಿ ಋಷಿಗಳು.
ಮಾಂಗಲ್ಯಂ ತಂತುನಾನೇನ ಜಗಜ್ಜೀವನ.